ಶ್ರೀ ವಿರೂಪಾಕ್ಷ ಕನ್ನಡ ಯುವಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ದತ್ತ ಜಯಂತಿ ಪ್ರಯುಕ್ತ ಗುರುಪಾದಕ್ಕೆ ಪೂಜಾ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಸವೇಶ್ವರ ನಗರ ಸಾಣೆಗೊರವನಹಳ್ಳಿ ವಿಷ್ಣು ವೃತ್ತದಲ್ಲಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರುಗಳಾದ ತಿಮ್ಮೇಗೌಡರವರು, ನಾರಾಯಣ್ ದತ್, ಶ್ರೀಮತಿ ವಿದ್ಯಾ ಪುಟ್ಟಣ್ಣ, ಮಾಜಿ ಬಿಬಿಎಂಪಿ ಸದಸ್ಯರಾದ ಪದ್ಮರಾಜ್ ಹಾಗೂ ಸಾಣೆಗೊರವನಹಳ್ಳಿ ಸ್ಥಳೀಯ ನಾಗರಿಕರು ಗುರುವಂದನಾ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುವಿನ ಕೃಪೆಗೆ ಪಾತ್ರರಾದರು. ಈ
ಸಾಣೆಹುರುಳಿಯ ಎಲ್ಲ ದತ್ತಾತ್ರೇಯ ಅಭಿಮಾನಿಗಳೇ, ಮತ್ತು ಏನು ಇವತ್ತು ನಮ್ಮ ಸಾಣೆಹುರುಳಿ ಒಂದು ವಿಶೇಷವಾದ ದತ್ತಾತ್ರೇಯ ಸ್ವಾಮಿ ಪಾದಪೂಜೆ ಮಾಡಿರೋದು ನಮ್ಗೆ ನಿಜವಾಗ್ಲೂ ಒಂದು ಬಹಳ ದೊಡ್ಡ ಸಂತೋಷ. ನಮ್ಮ ಏನ್ ನಂಬಿಕೆಗಳು, ವಿಶ್ವಾಸ ಎಲ್ಲ ದೇವ್ರನ್ನ ಕೇಳ್ಕೊಂಡು ಇವತ್ತು ನಮ್ಮ ಮುಂದಕ್ಕೆಲ್ಲ ಒಳ್ಳೇದಾಗ್ಲಿ. ಆ ಭಗವಂತನ ಕರೆಸಿ ಮುಂದೆ ವರ್ಷ ನಾವು ಬಹಳ ಅದ್ದೂರಿಯಾಗಿ ಮಾಡೋಣ, ಇನ್ನ ಹೆಚ್ಚು ಭಕ್ತರು ನಾವು ಹುಟ್ಟಿ ಬೆಳೆಸೋಣ ಅಂತ ಹೇಳಿ ಏನ್ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾ ಮೇಡಮ್ ಅವರು, ಪುಟ್ಟಣ್ಣ ವಿದ್ಯಾ ಮೇಡಮ್ ಅವರು ಬಂದಿದ್ದಾರೆ. ನಿಜವಾಗ್ಲೂ ನಮ್ಗೆ ಬಹಳ ಸಂತೋಷ. ನಮ್ಮ ಪುಟ್ಟಣ್ಣ ಸಾಹೇಬರು ಬರ್ಬೇಕಾಯ್ತು, ಸ್ವಲ್ಪ ಇನ್ನೂ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದಾರೆ. ನಿಜಕ್ಕೂ ಅವರು ಧನ್ಯವಾದ ಹೇಳ್ತಾ, ಏನು ಇವತ್ತು ನನಗೂ ಕರೆಸಿ, ನಾನು ಒಂದು 25 ವರ್ಷದಿಂದ ಈ ವೇದಿಕೆ ಬಂದಿರಲಿಲ್ಲ. ನಮ್ಮ ವಿಜಯ ಮೇಡಮ್ ದತ್ತಾತ್ರೇಯ ಸ್ವಾಮಿ ಆಶೀರ್ವಾದದಿಂದ ಈಗ ಬಂದಿದ್ದೀನಿ. ಇನ್ನು ಮುಂದಕ್ಕೂ ಅಷ್ಟೇ ನಾನು ಬಂದು ಸ್ವಾಮಿ ಆಶೀರ್ವಾದ ಪಡೆದು ಈ ವೇದಿಕೆಯಲ್ಲಿ ಬಂದು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ ನಾನು ಒಂದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಈ ಸಂಘ ವತಿಯಿಂದ ಎಲ್ಲರ ಅಧ್ಯಕ್ಷರು, ಸದಸ್ಯರಿಗೆ ವಂದನೆಗಳು ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಣೆಯವರಲ್ಲಿ ದತ್ತಾತ್ರೇಯ ಸ್ವಾಮಿಯವರು ಪಾದಾರ್ಪಣೆ ಈ ದಿನ ಆಗಿದ್ದೆ. ಅದು ದರ್ಶನ್ ಅವರು ತುಂಬಾ ಆತ್ಮವಿಶ್ವಾಸದಿಂದ ನಾನು ದತ್ತಾತ್ರೇಯನ ಕರೆಸ್ಬೇಕು ಮೇಡಮ್ ಅಂತ ತುಂಬಾ ಹೃದಯದಿಂದ ನನ್ನನ್ನ ಮೊನ್ನೆ ಕೇಳ್ಕೊಂಡ್ರು. ನಾನು ಬಂದು ನೆರವೇರಿಸ್ಕೊಡ್ತೀನಿ ಅಂತಂತ. ಮತ್ತೆ ಪದ್ಮರಾಜರವರು ನೀವು ಸತಿಪತಿಗಳಿಬ್ರು ಬರ್ಬೇಕು ಅಂತ ಅಂದಿದ್ರು. ಆದ್ರೆ ಕಾರಣಾಂತರದಿಂದ ನನ್ನ ಹಸ್ಬೆಂಡ್ ಬರೋಕ್ಕಾಗಿಲ್ಲ, ಆಮೇಲೆ ಅಕ್ಕವರು ಬರೋಕ್ಕಾಗಿಲ್ಲ. ಹಾಗಾಗಿ ನೀವೇ ಪಾದುಕೆ ಪೂಜೆ ನೀವೇ ಮಾಡ್ಬೇಕು ಮೇಡಮ್, ನಾವು ಕರೆಸ್ತಾ ಇದ್ದೀವಿ ಅಂತ ನನ್ನನ್ನ ದತ್ತಾತ್ರೇಯ ದೇವಸ್ಥಾನಕ್ಕೆ ನಾನು ತುಂಬಾ 12 ವರ್ಷದಿಂದ ಅಲ್ಲಿ ನಡ್ಕೊಂತ ಇರೋದು. ಆಕ್ಚುಲಿ ದತ್ತಾತ್ರೇಯ ಅಂದ್ರೆ ಪವಾಡ ಪುರುಷನೇ ದತ್ತಾತ್ರೇಯ. ನಾವೇನು ಮಾಡ್ತೀವಿ, ನಾವೇನು ಅರಿವೇ ಇರೋದಿಲ್ಲ ನಮ್ಗೆ, ಮಾತ್ರ ಮಾಡಿಸ್ತಿರ್ತಾನೆ ಅವನು ಎಲ್ಲನೂ ಕೂಡ. ನೀವೆಲ್ಲರೂ ದತ್ತಾತ್ರೇಯನ ತುಂಬ ಹೃದಯದಿಂದ ನಂಬಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಸಾಣೆಗೊರವನಹಳ್ಳಿ ಭಕ್ತಾದಿಗಳಿಗೆಲ್ಲ ಕೇಳ್ಕೊಂತ ಇದ್ದೀನಿ. ಮತ್ತೆ ಇದು ಸಣ್ಣ ಫಂಕ್ಷನ್ ಆಗಿ ಮಾಡ್ತಾ ಇದ್ದೀನಿ ಮೇಡಮ್, ನೆಕ್ಸ್ಟ್ ಇಯರ್ ಇನ್ನು ದೊಡ್ಡದಾಗಿ ಮಾಡ್ಬೇಕು ಅಂತ ದರ್ಶನ್ ಅವ್ರು ಹೇಳಿದ್ದಾರೆ. ಮತ್ತೆ ಪದ್ಮರಾಜ್ ಅವರು ಇದೇ ಏರಿಯಾ ಇರೋದ್ರಿಂದ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಇವರು ಸಹ ಎಲ್ಲ ಇವಾಗ ಹೇಳಿದ್ರು ಸರ್ ನನಗೆ ಪದ್ಮರಾಜ್ ಅವರು, ನನಗೆ ಏನು ಗೊತ್ತಾಗಿಲ್ಲ, ಇನ್ನೂ ಅದ್ಭುತವಾಗಿ ಮಾಡ್ತಾ ಇದ್ವಿ ಮೇಡಮ್, ಏನೋ ನನಗೆ ಗೊತ್ತಾಗ್ಲಿಲ್ಲ, ನಾನು 25 ವರ್ಷದಿಂದ ಈ ವೇದಿಕೆಗೆ ಬಂದಿರಲಿಲ್ಲ, ಈ ಬಾರಿ ಬಂದಿದ್ದೀನಿ ಅಂತ. ನಮಗೂ ಬಹಳ ಅಣ್ಣವ್ರ ಬಂದು ಬಹಳ ಖುಷಿ ಆಯ್ತು. ಬಟ್ ಏನು ಅಂದ್ರೆ ಈ ಸದಾನಂದ ಅಂದ್ರೆ ಪವಾಡ ಅಲ್ಲ, ಸದಾನಂದ ದೇವಸ್ಥಾನ ಮೇಟಿ ಸರ್ಕಲ್ ಚಕ್ರವರ್ತಿ ನಗರ ಅಲ್ಲಿದೆ. ಅಲ್ಲಿಂದ ಈ ಪಾದುಕೆ ಎಲ್ಲ ತಂದು ಪೂಜೆ ಎಲ್ಲ ಇವತ್ತು ನೆರವೇರಿಸಿದಂತ ದರ್ಶನಕ್ಕೂ ಕೂಡ ಮತ್ತೆ ಈ ಸಾಲೆ ಗೋರನಹಳ್ಳಿ ಜನರಿಗೆಲ್ರಿಗೂ ಈ ಸದಾನಂದ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ನನ್ನನ್ನು ಈ ವೇದಿಕೆಗೆ ಆಹ್ವಾನಿಸಿ ಸದಾನಂದನ ಪಾದ ಪೂಜೆಗಳಿಗೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ಎಲ್ರಿಗೂ ಈ ಸಾನೆಗೊರವನಹಳ್ಳಿ ಜನಗಳಿಗೆ ಮತ್ತೆ ದರ್ಶನ್ ಅವರಿಗೆ ಈ ವೇದಿಕೆಗೆ ಕರೆದಕ್ಕೆ ನಾನು ತುಂಬ ಹೃದಯದಿಂದ ವಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಯೋಗೇಶ್.
ಓಂ ಶ್ರೀಪಾದವಲ್ಲಭಾಯ ನಮಃ. ಓಂ ನರಸಿಂಹ ಸರಸ್ವತೇ ನಮಃ. ಓಂ ಗುರುರಾಜಾಯ ನಮಃ. ಓಂ ಪರಮಸ್ವರೂಪಿಣೇ ನಮಃ. ಓಂ ರೋಗೋಪದ್ರವನಿವಾರಣೇ ನಮಃ. ಓಂ ಓಂ ಸುಗಂಧ ಪರಿಮಳ ಓಂ ಜ್ಯೋತಿಯೇ ನಮಃ. ಓಂ ರುದ್ರಾಕ್ಷಧರಣಾಯ ನಮಃ. ಓಂ ಹೇಮಾಡಂಬ ಓಂ ಪರಮಪುರುಷಾಯ ನಮಃ. ಓಂ ವೆಂಕಟೇಶಾಯ ನಮಃ. ಓಂ ಸರ್ಪರೂಪಿಣೇ ನಮಃ.